ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಇಂದು ಮಸ್ಕಿ ತಾಲೂಕಿನ ಹಾಲಾಪುರದ ಬೆಸ್ಟ್ ಪಬ್ಲಿಕ್ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಈ ಒಂದು ಶಿಬಿರದಲ್ಲಿ ವೈದೇಹಿ ಆಸ್ಪತ್ರೆ ಬೆಂಗಳೂರು, the best public ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಮಸ್ಕಿಯ ಶ್ರೀ ಮಾರುತಿ ಆಪ್ಟಿಕಲ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ಜರುಗಿತು. ನಂತರ ಬೆಸ್ಟ್ ಪಬ್ಲಿಕ್ ಶಾಲೆಯಲ್ಲಿ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ವೈದೇಹಿ ಆಸ್ಪತ್ರೆಯ ಶ್ರೀ ಮಲ್ಲಿಕಾರ್ಜುನ ಚುಳ್ಳವರು ಕಾರ್ಯಕ್ರಮದ ಉದ್ಘಾಟಿಸಿ ನಂತರ ಮಾತನಾಡುತ್ತಾ, ನಮ್ಮ ವೈದೇಹಿ ಆಸ್ಪತ್ರೆಯಿಂದ ನುರಿತ ಹಾಗೂ ಅನುಭವಿ ವೈದ್ಯರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಕಣ್ಣಿನ ತೊಂದರೆ, ನರರೋಗ ಸಮಸ್ಯೆ, ಎಲುಬು ಕೀಲುಗಳ ತೊಂದರೆ, ಕಿಡ್ನಿಯಲ್ಲಿ ಕಲ್ಲು, ಕ್ಯಾನ್ಸರ್ ತೊಂದರೆ, ಇನ್ನೂ ಇತರೆ ಯಾವುದೇ ಸಮಸ್ಯೆಗಳಿದ್ದರೆ ಇಲ್ಲಿ ತಪಾಸಣೆ ಮಾಡಿ ಅಂಥ ಸಮಸ್ಯೆ ಇದ್ದರೆ ನಮ್ಮ ಬೆಂಗಳೂರಿಗೆ ಬಂದರೆ ಅಲ್ಲಿ ಉಚಿತವಾಗಿರ್ತಕ್ಕಂಥ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡಿಸಲಾಗುವುದಂತಂದು ವೈದೇಹಿ ಆಸ್ಪತ್ರೆಯ ವೈದ್ಯರಾದ ಮಲ್ಲಿಕಾರ್ಜುನ ಚುಳ್ಳಿಯವರು ಈ ಒಂದು ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಮಾತನಾಡಿದರು. ನಂತರ ಈ ಒಂದು ಆರೋಗ್ಯ ಉಚಿತ ತಪಾಸಣಾ ಶಿಬಿರದಲ್ಲಿ ಹಾಲಾಪುರ ಹಾಗೂ ಸುತ್ತಮುತ್ತಲಿನ ಅನೇಕ ಜನರು ಶಿಬಿರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ನುರಿತ ತಜ್ಞರು ಹಾಗೂ ಬಳ್ಳಾರಿಯ ಕಣ್ಣಿನ ತಜ್ಞರಾದ ಡಾಕ್ಟರ್ ವೀರೇಶ್ ಹಾಗೂ ಬೆಸ್ಟ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಬಿ ಗದ್ದಪ್ಪ, ಆಡಳಿತಾಧಿಕಾರಿ ಕೆ ಶೇಖರಪ್ಪ, ಕಾರ್ಯದರ್ಶಿ ಸಿದ್ಲಿಂಗಪ್ಪ, ಮುಖ್ಯಗುರು ರವಿಕುಮಾರ್ ಇತರರು ಇದ್ದರು.
ನನ್ನ ಹೆಸರು ಮಲ್ಲಿಕಾರ್ಜುನ ಹಂಚೋಳಿ ಅಂತೇಳಿ, ವೈದೇಹಿ ಆಸ್ಪತ್ರೆಯ ಪಬ್ಲಿಕ್ ರಿಲೇಷನ್ ಆಫೀಸರ್ ನಾನು. ಮೂರು ಡಿಸ್ಟಿಕ್ಕನ್ನು ನಾನು ನೋಡ್ತೇನೆ, ರಾಯಚೂರು, ಬಳ್ಳಾರಿ, ಕೊಪ್ಪಳ. ಇಲ್ಲಿರ್ತಕ್ಕಂಥ ಹಾರ್ಟಿನ ತೊಂದರೆ, ಕ್ಯಾನ್ಸರಿನ ತೊಂದರೆ, ನರದ್ದು, ಆಮೇಲೆ ಎಲುಬು ಕೀಲುಗಳು ಮತ್ತು ಕಿಡ್ನಿ ಸ್ಟೋನು, ಯಾವುದೇ ಸರ್ಜರಿ ಇದ್ದರೂ ಕೂಡ ಉಚಿತವಾಗಿ ನಿಮ್ಮ BPL card, Yashasvini card ಅಥವಾ RBSK ಅಥವಾ ಜ್ಯೋತಿ ಸಂಜೀವಿನಿ ಅಥವಾ ಆರೋಗ್ಯ ಭಾಗ್ಯ ಅಥವಾ ಇನ್ಸೂರೆನ್ಸ್, ಇಷ್ಟು ಸ್ಕೀಮ್ ಒಳಗೆ ನಿಮಗೆ ಉಚಿತವಾಗಿ ಆಪರೇಷನನ್ನು ಮಾಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇವತ್ತು ಇಲ್ಲಿ ನಾವು ಆಲಾಪುರದಲ್ಲಿ the public education trust ಇವರು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಸಿದ್ದೇಶ್ ಸಾರು ಮತ್ತು ವೀರೇಶ್ ಸಾರು ಅವರು ಕೂಡಿಕೊಂಡು ಅವರ ಸಹಾಯದೊಂದಿಗೆ ನಾನು ಆಲಾಪುರದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಾವು ಮಾಡಿದ್ದೀವಿ. ಇಲ್ಲಿ ECG, eco ಮತ್ತು ಮೂರು ಜನ ಡಾಕ್ಟರ್ಸು ಬಂದಿದ್ದಾರೆ. ಜನರಲ್ ಸರ್ಜರಿ, ಆರ್ಥೋಪೆಡಿಕ್ಕು, ಜನರಲ್ ಮೆಡಿಸಿನು ಅವರೂ ಬಂದಿದ್ದಾರೆ. ಇಲ್ಲಿ ಸುಮಾರು ಜನ ತೋರ್ಸ್ಕೊಂಡಿದ್ದಾರೆ. ಕಣ್ಣಿನ ಡಾಕ್ಟ್ರು ಕೂಡ ವೀರೇಶ್ ಸರ್ ಬಂದಿದ್ದಾರೆ. ಅವರಿಗೆಲ್ಲ ಉಚಿತವಾಗಿ ತಪಾಸಣೆಯನ್ನು ಮಾಡಿದ್ದೀವಿ. ಇಲ್ಲಿ ಕೆಲವೊಂದು ಬೆಂಗಳೂರಿಗೆ ಬರ್ತಕ್ಕಂಥ ಪೇಷಂಟ್ಗಳು ಸೆಲೆಕ್ಟ್ ಆಗಿದೆ. ಅವುಗಳನ್ನು ನಾವು ಕರ್ಕೊಂಡೋಗಿ ಉಚಿತವಾಗಿ ಆಪರೇಷನ್ ಮಾಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಹೋಗೋ ಚಾರ್ಜ್ ಕೂಡ ಕೊಡ್ತೀವಿ ನಾವು. ಹಾಗೆಯೇ ಇನ್ವೆಸ್ಟಿಗೇಷನ್ ಅಂದರೆ ಯಾವುದೇ ರೀತಿಯಿಂದ ಟೆಸ್ಟ್ಗಳು ಏನಾದರೂ ಇದ್ದರೆ ಅವರೇ ಭರಿಸತಕ್ಕದ್ದು. ಯಾಕಂದರೆ ಟೆಸ್ಟ್ಗಳು ಅವರು ದುಡ್ಡು ಕೊಟ್ಟು ಮಾಡಿಸಿಕೊಳ್ಬೇಕಾಗುತ್ತೆ. ನಂತರ ಸರ್ಜರಿ ಏನು ಬಂತು ಅಂತಂದರೆ ಅದು ಯಾವುದರಲ್ಲಿ ಬರುತ್ತೆ, ಆಯುಷ್ಮಾನ್ ಭಾರತ ಆಗಿರ್ಬೋದು, BPL card ಆಗಿರ್ಬೋದು, ಅಥವಾ ಯಶಸ್ವಿನಿ ಒಳಗಾದರೆ ಬಂದರೆ ಅದರೊಳಗೆ ನಾವು ಉಚಿತವಾಗಿ ಆಪ್ರೇಷನನ್ನು ಮಾಡಿಸೋ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ತುಂಬ ಜನ ಬಂದು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಒಂದು ತಪಾಸಣೆಯನ್ನು ಮಾಡಿಸ್ಕೊಂಡು ಭಾಳ ಸಂತೋಷ ಆಯಿತು. ಎಲ್ಲ ಹಾಲಾಪುರ ಜನರಿಗೂ ಮತ್ತು ನನ್ನ ಸ್ನೇಹಿತ ಸಿದ್ದೇಶ್ ಮತ್ತು ವೀರೇಶ್ ಅವರಿಗೂ ಕೂಡ ನಾನು ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನನ್ನ ನಂಬರ್ ತೊಗೊಳ್ರಿ. ನಿಮಗೆ ಈ ಚಾನಲ್ ನೋಡ್ತಕ್ಕಂಥವ್ರಾಗಲಿ, ಈ ಪತ್ರಿಕೆಯನ್ನು ಓದ್ತಕ್ಕಂಥವ್ರು ಯಾರೇ ಇದ್ದರೂ ಕೂಡ ದಯವಿಟ್ಟು ನನ್ನ ನಂಬರ್ ಇದೆ. ನಿಮಗೆ ಏನಾದರೂ ತೊಂದರೆ ಇದ್ದರೆ ನನಗೆ ವಾಟ್ಸಪ್ ಹಾಕಿ, ನನ್ನ ನಂಬರ್ ಇರುತ್ತೆ. ಯಾವಾಗೇ ಆಗಲಿ, ವರ್ಷ 3 ತಿಂಗಳು ಯಾವಾಗೇ ಆಗಲಿ ನನ್ನ ನಂಬರ್ ಸೇವ್ ಮಾಡಿಕೊಳ್ರಿ. ಮಲ್ಲಿಕಾರ್ಜುನ್, ವೈದೇಹಿ ಆಸ್ಪತ್ರೆ, ಬೆಂಗಳೂರು. ನನ್ನ ಮೊಬೈಲ್ ನಂಬರ್ 9886353490. Thank you.
So ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಮ್ಮ ಬೆಸ್ಟ್ ಪಬ್ಲಿಕ್ ವಿದ್ಯಾಸಂಸ್ಥೆಯಿಂದ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಆಸ್ಪತ್ರೆ ಆಗಿರ್ತಕ್ಕಂಥ ವೈದೇಹಿ ಆಸ್ಪತ್ರೆಯ ಎಲ್ಲ ವೈದ್ಯರಿಗೂ, ಅವರ ಜೊತೆ ಸಹಕಾರಿಯಾಗಿ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಯವರಿಗೂ the best public ವಿದ್ಯಾಸಂಸ್ಥೆಯ ಅಧ್ಯಕ್ಷರ ಕಡೆಯಿಂದ, ಕಾರ್ಯದರ್ಶಿಗಳ ಕಡೆಯಿಂದ, ಉಪಾಧ್ಯಕ್ಷರ ಕಡೆಯಿಂದ ಹಾಗೂ ಎಲ್ಲ ಸಹ ಶಿಕ್ಷಕರ ಪರದಿಂದ ಮತ್ತು ಹಾಲಾಪುರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.